ಅವ್ರು ಬಂದ್ರೆ ನಾವು
ಕಾಂಗ್ರೆಸ್ ಜೆಡಿಎಸ್ ಬಿಜೆಪಿ ರಚನೆ ಮಾಡಿ ಅಂತ ಹೇಳಿದ್ರೆ.
ನಾ ಡಿ ಕೆ ಶಿವಕುಮಾರ್ ನಾವು ಒಪ್ಪೋದಿಲ್ಲ. ಡಿ ಕೆ ಒಪ್ಪೋ ಪ್ರಶ್ನೆ ಇಲ್ಲ ಜೀವನದಾಗ.
ಒಂದ್ ವೇಳೆ ಅಂತ ಇದು ಸೃಷ್ಟಿ ಆದ್ರೆ ಏನ್ ಮಾಡ್ತೀರಿ?
ಅದು ದೇವ್ರು ಏನು ಬುದ್ಧಿ ಕೊಟ್ಟು ನೋಡ್ತಾನೆ ನಾವು. ಅವಾಗ ದೇವ್ರು ಕೊಟ್ಟು ಬುದ್ಧಿ ಕೊಟ್ಟು ವಿಚಾರ ಮಾಡಿ ನಾ ಅವಾಗ
ಸರ್, ಈಗಿನ ಕಚ್ಚಾ ಕೊಡಿದ್ರೆ ಸರ್ಕಾರ ಉಳಿತದ ಹೋಗ್ತದೆ ಸರ್?
ಆ
ಈಗ ಈಗಿನ ಕಚ್ಚಾ ಕೊಡಿದ್ರೆ ಸರ್ಕಾರ ಇರ್ತದ ಹೋಗ್ತದೆ ಸರ್?
ಉಳಿಬೇಕನ್ನೋಣ. ಇನ್ನೂ ಎರಡು ಸರ್ಕಾರ ಮಾಡ್ಬೇಕಾದ್ರು ಜನ ಆದೇಶ ಇದೆ. ಪದೇ ಪದೇ ಚುನಾವಣೆ ಮಾಡಿ ರಾಜ್ಯಕ್ಕೆ ಒಳ್ಳೇದಲ್ಲ. ಅವ್ರು ಇನ್ನೂ ಒಳ್ಳೆ ಸರ್ಕಾರ ಕೊಟ್ಟು ಇನ್ನು ಬಡವರು ಸೇವೆ ಮಾಡ್ಬೇಕಂತ ನಾನು ಮನವಿ ಮಾಡ್ಕೊತೇನೆ ಸಿದ್ದರಾಮಯ್ಯ ಅವ್ರಿಗೆ.
ಡಿ ಕೆ ಶಿವಕುಮಾರ್ ಒಪ್ಪಲ್ಲ ಸರ್.
ಬಿಜೆಪಿ ಸ್ವಲ್ಪ ಯಡಿಯೂರಪ್ಪ ಜೊತೆ ಮಾತಾಡಿದ್ರು ಅಂತ ಹೇಳಿ ಆಲ್ರೆಡಿ ಆಲ್ರೆಡಿ ರಿಪೋರ್ಟ್ಸ್ ಬಂದಿದಾವೆ.
ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಮಾಧ್ಯಮದಲ್ಲಿ ನನಗೆ ಗೊತ್ತು. ನನ್ನ ನನಗೆ ನನಗೂ ಹೈಕಮಾಂಡ್ ಭಾಳಷ್ಟು ಹತ್ರದ ನೋಡಿಲ್ಲ, ಇನ್ನೂ ಅಂಥ ಸೃಷ್ಟಿಲ್ಲ.
ಸರ್
ಬರೀ ಮಾಧ್ಯಮದಲ್ಲಿ ಮಾತ್ರ ನೋಡಿದ್ದೀನಿ ನಾನು. ಅಲ್ಲಿ
ಅಕಸ್ಮಾತ್ ಒಂದ್ ವೇಳೆ ಅಂತ ಸನ್ನಿವೇಶ ಬಂದ್ರೆ ನೀವು ಅವ್ರನ್ನ ಸ್ವಾಗತ ಮಾಡ್ಕೋತಾರೆ, ಏನ್ ಮಾಡ್ಕೋತಾರೆ?
ಸರ್ ನಿಮ್
ದೇವ್ರ ಬುದ್ಧಿ ಅವಾಗ ಏನು ಕೊಟ್ಟು ನಾವು ನೋಡ್ತಾನೆ. ಈ ಸಂದರ್ಭ ಹೇಳಕ್ಕಿಲ್ಲ. ಆ ಟೈಮ್ದಾಗ ದೇವ್ರ ಬುದ್ಧಿ ಕೂಡ ಆ ಆ ನಿರ್ಣಯ ತಗೋತಾನೆ.
ಈಗ ಮಾತ್ರ ಒಪ್ಪಲ್ಲ.
ಸರ್
ಅವನು ಒಪ್ಪೋ ಪ್ರಶ್ನೆ ಬರೋದಿಲ್ಲ ಜೀವನದಾಗ. ಡಿ ಕೆ ಶಿವಕುಮಾರ್ ಒಪ್ಪೋ ಪ್ರಶ್ನೆ ಬರೋದಿಲ್ಲ.
ಸರ್ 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 ನೀವು ಆಪ್ತ ಮಿತ್ರ ಯತ್ನಾಳ್ ಯತ್ನಾಳ್ ಅವ್ರ ಮಾತು ಹೇಳಿದ್ರು ಸರ್.
ಅಲ್ಲ, ಡಿ ಕೆ ಬಿಟ್ಟು ಬೇರೆದವ್ರು ಆದ್ರೆ.
ಯತ್ನಾಳ್ ಅವ್ರ ಮಾತು ಹೇಳಿದ್ರು, ಸಿದ್ದರಾಮಯ್ಯ ಅವರು ಚೇಂಜ್ ಮಾಡಿದ್ರೆ ಸರ್ಕಾರ ಧಪ್ ಅಂತ ಬೀಳ್ತೈತೆ ಅಂತ ಸದನದಾಗ ಹೇಳಿದ್ರು.
ಹ್ಮ್
ಹಂಗೇನ್ರ ಆಗೋ ಚಾನ್ಸಸ್?
ಇಲ್ಲ, ನನಗೆ ಗೊತ್ತಿಲ್ಲ. ನಾವು ದೇವರ ಪ್ರಾರ್ಥನೆ ಮಾಡೋದು, ಇವರು ಸರ್ಕಾರ ನಡೆಸಿ ಜನರು ತೂತು ಅನ್ಸ್ಕೋಬೇಕು. ಅವರು ಇನ್ನೂ ಎರಡು ನಡಿಬೇಕು ಅವ್ರ ಸರ್ಕಾರ.
ಮಹಾರಾಷ್ಟ್ರ ಮಾಡೆಲ್ ಟೈಪ್ ಸರ್, ಮಹಾರಾಷ್ಟ್ರನಾಗ ಆತಲ್ಲ ಸರ್, ಶಿವಸೇನಾ ಒಳಗ ಪಾರ್ಟಿ ಬಿಜೆಪಿ ಆ ಟೈಪ್ ಇಲ್ಲಿ ಆಗ್ಬೋದು ಅಂತ ಹೇಳಿ.
ಹಾಂ, ಇಲ್ಲಿ ಆಗೋ ಪ್ರಶ್ನೆ ಬ ನೋಡ್ರಿ, ನಂಬರ್ ಗೇಮ್ದಲ್ಲಿ ಬಹಳಷ್ಟು ನಮ್ಮ ಡಿ ಕೆ ಶಿವಕುಮಾರ್ ಸನ್ಮಾನ್ ಡಿ ಕೆ ಶಿವಕುಮಾರ್ ನಾವು ನಂಬರ್ ಭಾಳ ಕಡಿಮೆ ಅದಾವ. ಸುಮಾರು ಟಿ ವಿಯಲ್ಲಿ ಐವತ್ತು ಇವತ್ತು ಐವತ್ತೊಂದು ವರ್ಷ ಇವತ್ತೇ ಚೀಫ್ ಮಿನಿಸ್ಟರ್ ನಾವು ಐವತ್ತೊಂದು ತೋರಿಸಿಲ್ಲ ನಾವು,
ಎಪ್ಪತ್ತೆರಡು ಬರ್ತಾ ಇದೆ ಸರ್.
ಸರ್, ನಿಮ್ ಪ್ರಕಾರ ಪ್ರಕಾರ ಎಷ್ಟು ಎಂ ಎಲ್
ಸಾಧ್ಯ ಇಲ್ಲ ಐವತ್ತೊಂದರಾಗ.
ಐವತ್ತು
ನನಗೆ ಗೊತ್ತಿಲ್ಲ ಅವ್ರ ಪಕ್ಷ ಅಂದ್ರೆ ನೋಡಿ, ನೀವು ಚರ್ಚೆ ಮಾಡೋದು ಖಾಸಗಿಯಾಗಿ ಫ್ರೆಂಡ್ಸ್ ಚರ್ಚೆ ಮಾಡೋದು ನಮ್ಮ ಡ್ಯೂಟಿ ಅಲ್ಲ ಅದು. ನಮ್ಮ ಭಾರತೀಯ ಜನತಾ ಪಕ್ಷದ ರಚನಾತ್ಮಕವಾಗಿ ವಿರೋಧ ಪಕ್ಷ ಕೆಲಸ ಮಾಡ್ಕೋತ ನಾನು ಮನವಿ ಮಾಡ್ಕೋತೇನೆ.
ಐವತ್ತು ಐವತ್ತಿದ್ರೆ ಏನು ಅಂದ್ರೆ ಸರ್ ಅದು?
ಎಸ್, ಅದು ಮುಂದೆ ಸರ್ಕಾರ ಮಾಡಿ ಮಾಡ್ಕೊಳ್ಳಿ, ಐವತ್ತಿದ್ರೆ ಮಾಡ್ಕೊಳ್ಳಿ. ಮತ್ತು ಇವಾಗ ನಿನ್ನೊಂದು ಯಾವುದೋ ಸೋಷಿಯಲ್ ಮೀಡಿಯಾ ಕೊಟ್ರೆ ಐವತ್ತೈದು ಡಿ ಕೆ ಶಿವಕುಮಾರ್, ಅರವತ್ತೇನೋ ಕಾಂಗ್ರೆಸ್ ಬಿ ಜೆ ಪಿ, ಮೂವ ಹತ್ತೊಂಬತ್ತೇನೋ ಜೆ ಡಿ ಎಸ್ ಮುಂದಿನ ಮುಖ್ಯಮಂತ್ರಿ ಡಿ ಕೆ ತೋರ್ಸ ಹಂಗಿದ್ರೆ ಮಾಡ್ಕೊಳ್ಳಿ.
ಸರ್, ಒಂದ್ ಕಡೆ ಎಪ್ಪತ್ತೆರಡು.
ಸರ್, ಏನು ಭಾಳ ಟೆಕ್ನಿಕಲ್ ಹೇಳತ್ತ ಸರ್ ಇವತ್ತು ಯಾವ್ದೋ.
ನಾವು ಟೆಕ್ನಿಕಲ್ ಆಗಿದ್ದು.